ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಪೋಷನ್ ಟ್ರ್ಯಾಕರಿಗೆ ಬಂದಿದ್ದೀವಿ. ಗೊತ್ತಲ್ಲ, ಇವತ್ತು ಮೂರನೇ ಶ ಸಾರಿ ಮೂರನೇ ಶುಕ್ರವಾರ. ಹಾಗಾಗಿ ನಾವೇನು ಮಾಡಬೇಕು, ಸಿ ಬಿ ಕಾರ್ಯಕ್ರಮವನ್ನು ಮಾಡಬೇಕು. ಮೊದಲನೇ ವಾರ ನಾವೇನು ಮಾಡಿದ್ವಿ, ಅನ್ನಪ್ರಾಶನ. ಈಗ ಬೇರೆ ಏನು ಮಾಡೋಣ ಅಂತ ನೋಡೋಣ. ಇವತ್ತಿನ ಡೇಟ್ ಮೇಲೆ ಕ್ಲಿಕ್ ಮಾಡಿ, ಇವತ್ತಿನ ಡೇಟ್ ಬರುತ್ತೆ. ಸೊ ಸೆಲೆಕ್ಟ್ ಥೀಮ್ ಅಂತ ಪಬ್ಲಿಕ್ ಹೆಲ್ತ್ ಮೆಸೇಜಿಂಗ್ ಅಂತ ಬರುತ್ತೆ. ನೀವೇನಾದ್ರು ಪೋಷನ್ ದಿವಸ ಮಾಡಿದ್ರೆ ಅಥವಾ ಗರ್ಭಿಣಿಯರಿಗೆ ಸೀಮಂತ ಮಾಡಿದ್ರೆ ಅದನ್ನು ಮಾಡ್ಕೋಬೋದು. ಓಕೆ, ಇದು ಆ್ಯಡ್ ಮಾಡೋದು, ರೆಕಾರ್ಡ್ ಆ್ಯಡ್ ಸಕ್ಸಸ್ಫುಲಿ ಅಂತಿದೆ. ಮತ್ತೆ ಏನಾದ್ರು ನಿಮಗೆ ಎಡಿಟ್ ಆಪ್ಷನ್ ಎಡಿಟ್ ಮಾಡೋಂಗಿದ್ರೆ ಸೊ ಎಡಿಟ್ ಆಪ್ಷನ್ ರೈಟ್ ಸೈಡಲ್ಲಿ ಇರುತ್ತೆ. Okay, so V H S N D ಮಾಡಬೇಕು. ಲಾಸ್ಟ್ ಟೈಮ್ ಫಸ್ಟ್ ಪ್ರೋಗ್ರಾಮ್ ಮಾಡಿದಾಗ V H S N D ಮಾಡಲ್ಲ. ಸೊ ಸೆಕೆಂಡ್ ಪ್ರೋಗ್ರಾಮ್ ಮಾಡಿದಾಗ V H S N D ಮಾಡಿದ್ವಿ ನಾವು. ಈಗ ಅದನ್ನು ತೋರ್ಸೋಣ ಈಗ. ಸೊ ಓಕೆ, ಈಗ ಪಾರ್ಟಿಸಿಪೆಂಟ್ ಯಾರ್ಯಾರು ಬಂದಿದ್ದರು ಅಂತ ಕೇಳಬೇಕಾಗತ್ತೆ. ಇಲ್ಲಿ anganwadi worker ಅಂತೂ ಇದ್ದೇ ಇರ್ತಾರೆ. ಸೊ ಎ ಎನ್ ಎಮ್ ಇದ್ದರು, ಆಮೇಲೆ ಆಶಾ ಇದ್ದರು. ಸೊ ಇದಿಷ್ಟು ಇರಬೇಕಾದ್ರೆ ಇವ್ರ ಸಮ್ಮುಖದಲ್ಲಿ ಏನೇನಾಯಿತು ಅಂತ ಹೇಳೋದು. ಇಲ್ಲಿ ಪ್ರೆಗ್ನೆ ಬೆನಿಫಿಷಿಯರಿ ಪ್ರೆಗ್ನೆಂಟ್ ಎಷ್ಟು ಜನ ಬಂದಿದ್ದರು? ಒಂದೇ. ಲ್ಯಾಕ್ಟೇಟಿಂಗ್ ಮದರ್ ಇದ್ರಾ? ಇಲ್ಲ. ಸೊ ಯಾರಿದ್ದರು ಯಾರಿಲ್ಲ ಅನ್ನೋದಕ್ಕೆ ಒಂದೇ ಒಂದು ನಂಬರ್ ಹಾಕ್ಕೊಂಬಿಡ್ಬೇಕು. ಅಕಸ್ಮಾತ್ ಹಾಕಿಲ್ಲ ಅಂತಂದರೆ ನೀವು ಝೀರೋ ಅಂತ ಹಾಕಿ, ಚಿಲ್ಡ್ರನ್ ಇದ್ದರೆ ಮೂರು ಅಂತ ಹಾಕಿ, ಇಲ್ಲಾಂದರೆ ಎರಡಿದ್ದರೆ ಎರಡು ಅಂತ ಹಾಕಿ, ಒಬ್ಬರಿದ್ದರೆ ಒಬ್ಬರು ಅಂತ, ಏನೂ ಇಲ್ಲ ಅಂತಂದರೆ ನೀವು ಝೀರೋ ಹಾಕಿ. ಆಮೇಲೆ ಇನ್ನೊಂದು ಫ್ರೆಂಡ್ಸ್ ಏನು ಗೊತ್ತಾ, ಅಂಗನವಾಡಿ ಹೆಲ್ಪರ್ ಇದ್ದರೆ ಹೆಲ್ಪರ್ ಹಾಕ್ಕೊಳ್ಳಿ. ಸೊ ಇಲ್ಲಿ ಯಾವುದೋ ಒಂದು ಪ್ರೊಸೀಡ್ ತೊಗೊಂಡಿಲ್ಲ, ಯಾಕೆ ಅಂದರೆ ನಾನು ಮೇಲ್ಗಡೆಯಲ್ಲಿ ಆ್ಯಕ್ಚುಯಲ್ ಡೇಟ್ ಹಾಕಿರಲಿಲ್ಲ. ಸೊ ನಾನೇನು ಮಾಡ್ತೀನಿ, ಆ್ಯಕ್ಚುಯಲ್ ಡೇಟ್ ಹಾಕ್ತೀನಿ. ಇವತ್ತು ಡೇಟ್ ಹಾಕ್ಬಿಟ್ಟು ಮುಂದುವರ್ಸ್ಕೊಂಡು ಹೋಗ್ಬೇಕು, ಹಾಗಿದ್ರೆ ಮಾತ್ರ ನೆಕ್ಸ್ಟ್ ಅಂತ ತೋರಿಸುತ್ತೆ. ಓಕೆ, ಪಾರ್ಟಿಸಿಪೆಂಟ್ಸ್ ಎಲ್ಲ ತೋರಿಸಾಯ್ತು. ಇವಾಗ ನಾವೇನು ಮಾಡ್ತೀವಿ, ನೆಕ್ಸ್ಟು ವ್ಯಾಕ್ಸಿನೇಷನ್ ಬಂತು. ಇಲ್ಲಾದರೂ ಅಷ್ಟೇ ಸೇಮ್ ಪ್ರೊಸೀಜರೇ ಮಾಡ್ಕೊಂಡು ಬರಬೇಕಾಗತ್ತೆ. ಪ್ರೆಗ್ನೆಂಟ್ ವುಮೆನ್ ಇದ್ದರೆ ಝೀರೋ ಹಾಕಿ, ಏನೇನು ಎಷ್ಟೆಷ್ಟು ನಂಬರ್ಸ್ ಬಂದಿದ್ದಾರೋ ಅಷ್ಟಷ್ಟನ್ನು ನೀವು ಹಾಕ್ಕೊತ ಬನ್ನಿ. ಓಕೆನಾ? ಸೊ ನೆಕ್ಸ್ಟು ಸಪ್ಲಿಮೆಂಟ್ ಬರುತ್ತೆ. ಯಾವ್ದು ಕೊಟ್ಟಿದ್ದೀರಾ, I F U tablet ಕೊಟ್ಟಿದ್ದೀರಾ, ವಿಟಮಿನ್ನ, ಆಲ್ಬೆಂಡಜೋಲ, ಕ್ಯಾಲ್ಶಿಯಮ್ಮ, ಅಮೋಕ್ಸಿಲಿನ, ಮಲ್ಟಿವಿಟಮಿನ್. ಸಾಮಾನ್ಯವಾಗಿ I F U tablet ಕೊಟ್ಟಿರ್ತಾರೆ ಒಂದು, ಇಲ್ಲ ಮಲ್ಟಿವಿಟಮಿನು, ಇಲ್ಲ ಐರನ್ ಸಿರಪ್ ಅಂತ ಇರುತ್ತೆ, ಇದನ್ನು ಕೊಟ್ಟಿರ್ತಾರೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ, ಕೊಟ್ಟಿದ್ರೆ ಮಾತ್ರ ಕ್ಲಿಕ್ ಮಾಡಿ, ಇಲ್ಲಾಂದರೆ ನೀವು ಕ್ಲಿಕ್ ಮಾಡೋಕ್ಕೆ ಹೋಗ್ಬಿಡಿ. ಓಕೆ, ಇದಿಷ್ಟು ಇಲ್ಲಿಗೆ ಮುಗೀತು. ಸೊ ಪ್ರತಿಯೊಂದು ಬಾಕ್ಸು ನೀವು ಎಂಟ್ರಿ ಮಾಡಬೇಕಾಗತ್ತೆ. ಟೆಸ್ಟಿಂಗು ಕೇಳ್ತಿದೆ, ಟೆಸ್ಟ್ ಏನಾರ ಮಾಡಿಸಿದ್ರಾ, ಇಲ್ಲ ಅಂತಂದರೆ ಝೀರೋ ಹಾಕಿ, ಮಾಡಿಸಿದ್ರೆ ಬ್ಲಡ್ ಶುಗರ್ ಟೆಸ್ಟು ಏನಾರು ಮಾಡಿಸಿದ್ರೆ ಹಾಕಿ. ಎ ಎನ್ ಸಿ ಚೆಕಪ್ ಅಂತೂ ಇದ್ದಿರುತ್ತೆ, ಆ್ಯಂಟಿನೆಂಟಲ್ ಚೆಕಪ್ ಅಂತ ಇರುತ್ತೆ, ಸೊ ಅಲ್ಲಿ ಹಾಕಿ. ಸೊ ಗ್ರೋತ್ ಮಾನಿಟ್ರಿಂಗ್, ಅವತ್ತೇನಾರು ತೂಕ ಹಾಕಿದ್ದೀರಾ ಅಂತ ಕೇಳಿಸುತ್ತೆ. ಸೊ ಪ್ರೆಗ್ನೆಂಟ್ ವುಮೆನು, ಚಿಲ್ಡ್ರನ್ನು, ಆಮೇಲೆ ಅಡೋಲಸೆಂಟ್ ಗರ್ಲು. ಪ್ರೆಗ್ನೆಂಟ್ ವುಮೆನ್ ತೂಕ ಹಾಕ್ತಾ ಇರ್ತೀವಿ ನಾವು ಪ್ರತಿ ತಿಂಗಳು. ಸೊ ಅದನ್ನು ತೋರಿಸಿ. ಚಿಲ್ಡ್ರನ್ ಇದ್ದರೆ ಚಿಲ್ಡ್ರನ್ ತೋರಿಸಿ. ಓಕೆ, ಅಡೋಲಸೆಂಟ್ ಇದ್ದರೆ ತೋರಿಸಿ. ಕೌನ್ಸಿಲಿಂಗ್ ಸರ್ವಿಸ್, ಏನು ಕೌನ್ಸಿಲಿಂಗ್ ಕೊಟ್ರಿ ಅಂತ ಅಂದರೆ ಅವರಿಗೆ ಏನು ನೀವು ಹೇಳಿದ್ರಿ, ಯಾವುದ್ರ ಬಗ್ಗೆ ಹೇಳಿದ್ರಿ ಮಾಹಿತಿ ಅಂತ ಇಲ್ಲಿ ಕೇಳ್ತಿದ್ದಾರೆ ಇಲ್ಲೂ ಅಷ್ಟು. ಸೊ ನಾವೇನು ಮಾಡ್ತೀವಿ, ಡಯಟ್ ಆಫ್ ಪ್ರೆಗ್ನೆಂಟ್ ವುಮೆನ್ನ, ಪ್ರೆಗ್ನೆಂಟ್ ವುಮೆನ್ ಇತ್ತು ಅದನ್ನು ತೋರಿಸಿದ್ವಿ. ನಿಮ್ಗೇನಾದ್ರು ಬೇರೆ ಏನಾದ್ರು ಹೇಳೋದಿದ್ರೆ ಅಥವಾ ಅರ್ಲಿ ನ್ಯೂಟ್ರಿಷನ್ ಬಗ್ಗೆ ಹೇಳ್ತು, ಇ ಸಿ ಸಿ ಬಗ್ಗೆ ಹೇಳೋಕ್ಕಿತ್ತು, ಹೇಳಿದ್ರೆ ಹೇಳಿ. ಅಪ್ರೋಪ್ರಿಯೇಟ್ ಕಾಂಪ್ಲಿಮೆಂಟ್ರಿ ಫೀಡಿಂಗ್ ಫೀಡಿಂಗ್ ಬಗ್ಗೆ ಕೆಲವು ಸತಿ ಹೇಳುತ್ತೆ. So T H R distribution ಇದ್ದರೆ ತೋರಿಸಿ. ಅವತ್ತೇನಾದ್ರು ನೀವು ಟಿ ಎಚ್ ಆರ್ ಡಿಸ್ಟ್ರಿಬ್ಯೂಷನ್ ಮಾಡಿದರೆ ತೋರಿಸಿ. ನಿಮಗೆ ನೆನಪಿದೆಯಾ? ಹಿಂದೆ ನಾವು ಟಿ ಎಚ್ ಆರ್ ಡಿಸ್ಟ್ರಿಬ್ಯೂಷನ್ ಮಾಡಿ ತೋರಿಸಿದ್ದೀವಿ, ಹೌದಾ? ಸೊ ಇವತ್ತು ಯಾವುದೂ ಇಲ್ಲ, ಸೊ ನಾವು ತೋರಿಸಿಲ್ಲ. ಓಕೆ, ಪ್ರೊಸೀಡ್ ಅಂತ ಬಂತು. ಇಲ್ಲಿ ಅದು ತೋರಿಸ್ತಾ ಇದೆ, ಕರೆಕ್ಟ್ ಇದೆ, ಅದು ಕರೆಕ್ಟ್ ಇಲ್ಲ, ನೀವೆಲ್ಲ ಇದು ಹಾಕಿದ್ದು ತಪ್ಪಿತ್ತು, ಏನೋ ಸರಿ ಇತ್ತು ಅಂದರೆ ಕ್ಯಾನ್ಸಲ್ ಕೊಡಿ, ಮತ್ತು ನೀವು ಸಬ್ಮಿಟ್ ಕೊಡಿ. ಸೊ ಇದಿಷ್ಟು ಆಯಿತು. ಇಲ್ಲಿ ಬಂತು ರೆಕಾರ್ಡ್ ಸಕ್ಸಸ್ಫುಲ್ಲಿ ಆಯಿತು. ಓಕೆ, ನೋಡಿದ್ರಲ್ಲ, ಸಿ ಬಿ ಇ ಕಾರ್ಯಕ್ರಮ ಮುಗೀತು, ಹಾಗೆ ವಿ ಎಚ್ ಎಸ್ ಎನ್ ಡಿ ಮುಗೀತು. ಪ್ರತಿ ಸರಿನೂ ಇದನ್ನು ಮಾಡಲೇಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ ವಾಚ್ ವಾಚ್ ಮಾಡೋದಕ್ಕೆ ತುಂಬ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಒಂದಿಗೆ.